ಹಾಯ್ ಫ್ರೆಂಡ್ಸ್, ಇವತ್ತು ರುಚಿ ರುಚಿಯಾದ ಹೋಳಿಗೆ ಸಾರು, ಹೋಳಿಗೆ ಕಟ್ಟಿನ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿ ಇರುತ್ತೆ. ಎರಡು ದಿನಗಟ್ಟಲೆ ನೀವು ಹಿಡ್ಕೊಂಡು ಸಾರು ಊಟ ಮಾಡ್ತೀರಾ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ.
ಸೊ ಹೋಳಿಗೆ ಮಾಡಿದಾಗ ಕಟ್ಟು ಬರುತ್ತೆ, ನಾನು ಜಾಸ್ತಿನೇ ಕಟ್ಟು ತೆಕ್ಕೊಂಡಿರ್ತೀನಿ. ಇವಾಗ ಇದನ್ನು ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಸೊ ಕಟ್ಟಿಗೆ ನಾನು ಮೂರು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಮೂರು ಸ್ಪೂನ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮೇಯ್ನಾಗಿ ನಮಗೆ ಬೆಲ್ಲ ಜಾಸ್ತಿ ಸಾರು ಆಗಿರೋದ್ರಿಂದ ನಾನು ಜಾಸ್ತಿ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಸ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಮೇಯ್ನಾಗಿ ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹುಣಸೆ ಹಿಂಡ್ಕೊಂಡು ಹುಣಸೆ ರಸ ಹಾಕ್ತಾಯಿದ್ದೀನಿ. ಹಾಗೆ ತುಂಬ ರುಚಿ ಕೊಡೋದು ಅಂತಂದರೆ ನಮಗೆ ಕರಿಬೇವು ಹೂವು ಫ್ರೆಶ್ಶಾಗಿ ಗಿಡದಲ್ಲಿ ಇವಾಗಿನ ಹೋಗಿ ಕಿತ್ಕೊಂಡು ಬಂದಿರೋದು. ಫ್ರೆಶ್ ಕರಿಬೇವು ಇಲ್ಲಾಂದರೆ ನನಗೆ ಇಷ್ಟನೇ ಆಗಲ್ಲ. ಸೊ ಇವಾಗ ಹಾಕ್ತಾಯಿದ್ದೀನಿ. ಆದಷ್ಟು ಜಾಸ್ತಿ ಕರಿಬೇವನ್ನ ಹಾಕ್ತೀನಿ ನಾನು. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಕರಿಬೇವು ಹಾಕಿದರೆ. ಕರಿಬೇವು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊಬ್ಬರಿ ತುರ್ಕೊಂಡು ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಮಸಾಲೆ ಇವಾಗ ಇದು ಕುದೀತಾ ಇರಲಿ. ಸೊ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ನಾವು. ನೋಡಿ, ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲಿ ನಾವು ಇದನ್ನು ಹುರ್ಕೋಬೇಕು. ಸಾಸಿವೆ ಜಾಸ್ತಿ ಬೇಡ, ಸ್ವಲ್ಪ ಚಟಪಟ ಚಟಪಟ ಅಂದರೆ ಸಾಕು. ಇದು ನೋಡಿ ಸಾಕಿಷ್ಟು.
ಹಾಗೆ ಇದು ಒಂದು ಹತ್ತು ಹದಿನೈದು ಜನಕ್ಕೆ ನಾನು ಸಾರು ಮಾಡ್ತಾ ಇರೋದು. ಇಲ್ಲಿ ನಾನು ಎರಡು ಎರಡೂವರೆ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಕರಿಬೇವು ಹೂವು ನನಗೆ ತುಂಬ ಮೇಯ್ನಾಗಿ ಈ ಸಾರಿಗೆ ಬೇಕು. ಸೊ ನಾನು ಹದಿನೈದು ಜನದ ಸಾರು ಮಾಡ್ತಾಯಿದ್ದೀನಿ. ನಿಮಗೆ ನೀವು ಒಂದು ಐದು ಜನಕ್ಕೆ, ನಾಲ್ಕು ಜನಕ್ಕೆ, ಆರು ಜನಕ್ಕೆ ಮಾಡ್ತಾಯಿದ್ದೀರಾ ಅಂದರೆ ಅರ್ಧ ಸ್ಪೂನ್ ಜೀರಿಗೆ ಆದರೆ ಸಾಕು, ಅರ್ಧ ಮುಕ್ಕಾಲು ಸ್ಪೂನು. ಒಂದು ಸ್ವಲ್ಪ ಚಕ್ಕೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಘಮ ಬರೋ ತನಕ ಹುರ್ಕೋಬೇಕು. ಸಾಸಿವೆ ಮಾತ್ರ ಬೇಗ ತೆಗಿಬೇಕು, ಸಾಸಿವೆ ಜಾಸ್ತಿನೂ ಕೂಡ ಹಾಕಬಾರ್ದು. ಹಾಗೆ ಇವಾಗ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಈರುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕೂಡ ನಾನು ಕರಿಬೇವು ಹಾಕ್ತಿದ್ದೀನಿ. ನನಗೆ ಮೇನಾಗಿ ಅದು ನನಗೆ ಫ್ರೆಶ್ಶಾಗಿ ಅವತ್ತಿನ ದಿನವೇ ತರಬೇಕು ಕರಿಬೇವು ಹೂವು. ಸೊ ಇಲ್ಲ ಹಿಂದಿನ ದಿನ ಸಂಜೆ ಮಾತ್ರ ತೊಗೊಂಬರ್ತೀನಿ, ಇಲ್ಲ ಅಂತಂದರೆ ಅವತ್ತಿನ ದಿನ ಗಿಡದ್ದು ನಾನು ಕರಿಬೇವು ಹೂವು ಹರ್ಕೊಂಡು ಬರ್ತೀನಿ. ಹೋಳಿಗೆ ಸಾರಿಗೆ ಫ್ರೆಶ್ಶಾಗಿ ನೀವು ಕರಿಬೇವು ಹಾಕಿದರೆ ಸಖತ್ತಾಗಿರುತ್ತೆ ನಿಮಗೆ ಹೋಳಿಗೆ ಸಾರು. ಮತ್ತು ಜೀರಿಗೆ, ಚಕ್ಕೆ, ಸಾಸಿವೆನ ಹುರ್ಕೊಂಡಾಗಿದೆ. ಇವಾಗ ಈರುಳ್ಳಿ ಮತ್ತು ಕರಿಬೇವು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೇಕು.
ನೋಡಿ, ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಕ್ಕೆ ರುಬ್ಕೊಳ್ಳೋಣ. ತುಂಬ ನೈಸಾಗಿ, ತರಿ ತರಿಯಾಗಿ ಇರಬಾರ್ದು, ನೈಸಾಗಿ ರುಬ್ಕೊಳ್ಳೋಣ. ಇದಕ್ಕೆ ನಾವು ಇವಾಗ ಕೊಬ್ಬರಿ, ಈರುಳ್ಳಿ, ಕರಿಬೇವು ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಕೊತ್ತಂಬರಿನೂ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಅದು ನಿಮಗೆ ಕಟ್ಟು ಕುದೀತಾ ಇದೆ. ಸೊ ನಾನು ನೈಸಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಈ ಕಟ್ಟು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ರುಬ್ಕೊಂಡಿರೋ ಮಸಾಲೆಯನ್ನು ಹಾಕಿಬಿಡಬೇಕು. ಸೊ ಹಾಕಿ ಇದು ಸ್ವಲ್ಪ ತೆಳುವಾಗೇ ಇರಬೇಕು. ಕಟ್ಟು ಸಾರು, ಹೋಳಿಗೆ ಸಾರು ಅಂತಂದರೆ ತೆಳುವಾಗೇ ಇರಬೇಕು. ಹುಳಿ, ಉಪ್ಪು, ಖಾರ ಸಖತ್ತಾಗಿ ಪರ್ಫೆಕ್ಟಾಗಿ ಹಾಕಿದರೆ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿ ಹೋಳಿಗೆ ಸಾರು ರೆಡಿ ಆಗಿರುತ್ತೆ. ಇವಾಗ ಇದು ಚೆನ್ನಾಗಿ ಮಸಾಲೆ ಹಾಕಿದ ಮೇಲೆ ಕುದೀತಾ ಇದೆ. ಸೈಡಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ, ನನಗೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನನಗೆ ಗೋಲ್ಡನ್ ಕಲರ್ ಬರೋ ತನಕನೂ ನಾನು ಫ್ರೈ ಮಾಡ್ಕೋತೀನಿ. ನಿಮಗೆ ತುಂಬ ಟೇಸ್ಟಾಗಿರುತ್ತೆ. ಸೊ ಗೋಲ್ಡನ್ ಕಲರ್ ಬರೋ ತನಕನೂ ನಾನು ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ನೋಡಿ, ಜೀರಿಗೆ ಮಾತ್ರ ಹಾಕ್ಕೊಂಡಿಲ್ಲ. ಸೊ ಜೀರಿಗೆ ಮಸಾಲೆಯಲ್ಲಿ ಹಾಕ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಜೀರಿಗೆ ಹಾಕ್ಕೊಂಡಿಲ್ಲ. ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಸಾರಲ್ಲಿ ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ನೀವು ಹಾಕ್ಕೊಂಡಿರ್ತೀರಲ್ಲ, ಅದು ಹಾಕಿ ಒಂದು ಮಿ ಸೌಟಿಂದ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಬಿಡಬೇಕು. ಸ್ವಲ್ಪ ಹೊತ್ತು ಹಾಕಿ ಆದಮೇಲೆ ಅದನ್ನು ಮುಚ್ಚಳ್ಕ ತೆಗೀರಿ. ನೋಡಿ, ಘಮ ಘಮವಾಗಿ ರುಚಿ ರುಚಿಯಾದ ಹೋಳಿಗೆ ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಹೋಳಿಗೆ ಸಾರು ಹಾಕ್ಕೊಂಡು ಊಟ ಮಾಡಿದ್ರೆ ನೀವು ಎರಡು ಮೂರು ದಿನ ಸಾರು ಇಟ್ಕೊಂಡು ಊಟ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.